ನಕಾರಾತ್ಮಕ ಆತ್ಮಗಳನ್ನ ನಷ್ಟಗೊಳಿಸಬಹುದಾ? ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಈಗ ನಿಮ್ಗೆ ಗೊತ್ತಿರುವ ಹಾಗೆ ಸಾಕಷ್ಟು ಕಡೆ ಆತ್ಮಗಳ ಸಮಸ್ಯೆ ನಿವಾರಣೆ ಮಾಡಲು ಅದು ಎಲ್ಲೆಲ್ಲಾದ್ರೂ ಆಗಿರ್ಬೋದು, ಕಾಡುಗಳಲ್ಲಾಗಿರ್ಬೋದು, ದೇವಸ್ಥಾನ ಎಂಬತಕ್ಕಂಥ ಹೆಸರಲ್ಲಾಗಿರ್ಬೋದು, ಬೇರೆ ಕಡೆ ಆಗಿರಬಹುದು. ಸರಿಯಾಗಿ ಪೂಜೆ ಕೈಂಕರ್ಯಗಳು ನಡೀತಕ್ಕಂಥ ದೇವಾಲಯಗಳಲ್ಲಿ ಕಾರ್ಯಾಚರಣೆ ಆಗುತ್ತೆ, ಅದ್ರ ಬಗ್ಗೆ ಮಾತಿಲ್ಲ. ಇಲ್ಲಿ ಅನ್ಯ ಜಾಗಗಳಲ್ಲಾಗಿರ್ಬೋದು. ಈಗ ಅವರಿಗೆ ಶಕ್ತಿ ಇದೆಯೋ ಇಲ್ವೋ, ಯಾವುದೋ ಒಂದು ಕಾರಣಕ್ಕೆ ಮಂತ್ರವನ್ನ ಹೇಳುವ ಮೂಲಕ ನಕಾರಾತ್ಮಕ ಆತ್ಮಗಳನ್ನ ನಷ್ಟಗೊಳಿಸಲು ಸಾಧ್ಯ ಇದೆಯಾ? ಹಾಗಾದ್ರೆ ಹೇಗೆ ಸಾಧ್ಯ ಇದ್ರೆ ಹೇಗೆ? ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಇಲ್ಲ ಸಾಧ್ಯವಾಗೋದಿಲ್ವೋ ಅದನ್ನ ನೋಡೋಣ. ಈಗ ನಾನು ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೇನೆ, ಮಂತ್ರಶಕ್ತಿಯೇ ದೈವಶಕ್ತಿ ಅಂತ. ಈ ಮಂತ್ರಶಕ್ತಿ ಏನಿದೆ ಅದು ದೈವಶಕ್ತಿ. ಈ ಒಂದು ಮಂತ್ರ ಸಾಧನೆಯನ್ನ ಯಾರು ಮಾಡಿರ್ತಾರೆ ಆ ಸಂದರ್ಭದಲ್ಲಿ ಆ ಮಂತ್ರಕ್ಕೆ ಸಂಬಂಧಪಟ್ಟಂತಹ ದೇವತೆಯ, ದೈವದ ಸಕಾರಾತ್ಮಕ ಶಕ್ತಿಯ ಆಹ್ವಾನೆಯನ್ನ ಮಾಡ್ತಕ್ಕಂಥದ್ದು ಮಂತ್ರದ ಮೂಲಕ. ನಾನು ಕರೆದಾಗ ಬರಬೇಕು ಮತ್ತು ನನ್ನ ಕಾರ್ಯ ಮಾಡಬೇಕು ಎಂಬತಕ್ಕಂಥದ್ದೇ ಸಿದ್ಧಿ. ಮಂತ್ರಗಳನ್ನ ಹೇಳ್ತಕ್ಕಂಥದ್ದು ಮಂತ್ರಶಕ್ತಿ, ದೈವಶಕ್ತಿ. ಮಂತ್ರಗಳನ್ನ ಹೇಳ್ತಕ್ಕಂಥದ್ದು ನಂತರದಲ್ಲಿ ಅದರಲ್ಲಿ ಸಿದ್ಧಿ ಲಭ್ಯ ಆದ್ರೆ ನಾನು ಕರೆದಾಗ ಬರಬೇಕು ಮತ್ತು ನನ್ನ ಕಾರ್ಯವನ್ನ ಪ್ರಶ್ನೆಯನ್ನ ಮಾಡದೆ ನೆರವೇರಿಸಬೇಕು. ಇದು ವಾಗ್ದಾನ. ಮಂತ್ರದ ಸಿದ್ಧಿ ಆದಾಗ ಸಿದ್ಧಿ ಆಗುತ್ತೆ ಅನ್ನೋದಾದ್ರೆ ಈ ವಾಕ್ಯ ಮುಂಚಿತವಾಗಿ ಇಬ್ಬರ ಮಧ್ಯೆ ಯಾರು ಭಕ್ತ ಇರ್ತಾನೆ, ಯಾವ ದೈವಶಕ್ತಿ ಇರುತ್ತೆ, ಅವ್ರ ಮಧ್ಯೆ ಕಾಂಟ್ರಾಕ್ಟ್, ಒಪ್ಪಂದ, ಅಗ್ರಿಮೆಂಟ್ ಆಗ್ತಕ್ಕಂಥದ್ದು. ನಾನು ನಿನ್ನ ಸ್ಮರಣೆಯನ್ನು ಮಾಡಿದ್ದೇನೆ, ನಾನು ನಿನ್ನನ್ನ ಧ್ಯಾನವನ್ನು ಮಾಡಿದ್ದೇನೆ ನನ್ನ ಇಷ್ಟಾರ್ಥದ ನೆರವೇರಿಕೆಗಾಗಿ. ಅದರಲ್ಲಿ ನನ್ನ ಯಾವುದೇ ಆದೇಶ ಇರಬಹುದು. ಆ ಆದೇಶಗಳ ಪಾಲನೆಯನ್ನ ನೀನು ಕ್ವಶನ್ ಮಾಡದೆ, ಪ್ರಶ್ನೆಯನ್ನ ಮಾಡದೆ ನೆರವೇರಿಸಬೇಕು ಎಂಬತಕ್ಕಂಥ ವಾಗ್ದಾನ. ಅದಕ್ಕೆ ಒಪ್ಪಿ ದೈವಶಕ್ತಿ ತಥಾಸ್ತು ಅಂದ್ರೆ ಆಗ್ಲೇ ಸಿದ್ಧಿ ಆಗೋದು. ಹೀಗಿದ್ದಾಗ ಮಂತ್ರವನ್ನ ಕರೆದ ಮಾತ್ರಕ್ಕೆ, ಮಂತ್ರವನ್ನ ಹೇಳಿದ ಮಾತ್ರಕ್ಕೆ ದುಷ್ಟ ಶಕ್ತಿಗಳನ್ನ ನಷ್ಟಗೊಳಿಸಬಹುದಾ? ಖಂಡಿತ ಸಾಧ್ಯ ಇಲ್ಲ. ಮಂತ್ರಗಳನ್ನ ಹೇಳಿದ ಮಾತ್ರಕ್ಕೆ ದುಷ್ಟಶಕ್ತಿಗಳನ್ನ, ದುಷ್ಟಾತ್ಮಗಳನ್ನ ನಷ್ಟಗೊಳಿಸಲು ಸಾಧ್ಯ ಇಲ್ಲ. ನಾನು ಮೊದಲೇ ವಿವರಣೆ, ಯಾವ ಒಂದು ಮಂತ್ರದ ಸಿದ್ಧಿಯಾಗಿರುತ್ತೆ ಆ ಮಂತ್ರದ ಪಠನೆ ಮಾಡಿದಾಗ ದೈವಶಕ್ತಿ ಬಂದು ದುಷ್ಟಶಕ್ತಿಯನ್ನ ನಷ್ಟಗೊಳಿಸ್ತಕ್ಕಂಥದ್ದು. ಹಾಗಾಗಿ ಯಾರು ಕೂಡ ಮೋಸ ಹೋಗಬೇಡಿ. ಯಾಕೆ? ಯಾರಿಗೆ ಸಿದ್ಧಿ ಲಭ್ಯವಾಗಿರುತ್ತೋ, ಮಂತ್ರಶಕ್ತಿ, ದೈವಶಕ್ತಿ, ದೈವದ ಅನುಗ್ರಹ ಲಭ್ಯವಾಗಿದ್ದರೆ ಆಗ ದೈವಶಕ್ತಿ ನಿಯಂತ್ರಿಸ್ತಕ್ಕಂಥದ್ದು ಮನುಷ್ಯ ಕೈಗೆ ಕಾನೂನನ್ನ ತಗೊಳ್ಳಿಕ್ಕಾಗೋದಿಲ್ಲ. ಹಾಗೆ ಧಾರ್ಮಿಕ ಕಾನೂನು ಕೂಡ ಅಷ್ಟೇ.
ಧಾರ್ಮಿಕ ಕಾನೂನುಗಳು ನಡೀತಕ್ಕಂಥದ್ದು ದೈವಶಕ್ತಿಯ ಮುಖೇನ. ಯಾರಿಗೆ ಮಂತ್ರಸಿದ್ಧಿ ಆಗಿರುತ್ತೆ ಅಂತ ಸಂದರ್ಭದಲ್ಲಿ ದೈವಶಕ್ತಿ ಇರುತ್ತೆ. ಅವರು ನ್ಯಾಯ, ಧರ್ಮ, ಸತ್ಯ, ನೀತಿ ಇದೆಲ್ಲವನ್ನು ಕೂಡ ಪರಿಶೀಲನೆ ಮಾಡಿ ನಂತರದಲ್ಲಿ ಆತ್ಮವನ್ನು ನಷ್ಟಗೊಳಿಸೋದು. ಆತ್ಮವಾದ್ರೂ ಕೂಡ ಯಾರು ಪೂರ್ವದಲ್ಲಿದ್ದಂಥ ದೇಹಗಳು ಈಗ ಕೆಟ್ಟ ಕೆಲಸಗಳನ್ನ ಮಾಡಿ ಇನ್ನೂ ಅವ್ರಿಗೆ ಒಳ್ಳೆ ಗತಿ ಸಿಕ್ಕಿಲ್ಲ, ಹಾನಿಕಾರಕ ಸ್ಥಿತಿನಲ್ಲಿದ್ದಾವೆ. ಹಾನಿಕಾರಕ ಇದ್ದು ಮಾತ್ರಕ್ಕೆ ನಷ್ಟಗೊಳಿಸ್ತಕ್ಕಂಥದ್ದು ಸಾಧ್ಯ ಇದೆಯಾ? ಇನ್ನೆಲ್ಲ ನಾಳೆ ಪರಿವರ್ತನೆ ಆಗ್ಬೋದು. ಈಗ ಮನುಷ್ಯರು ಇದ್ದಾರೆ, ಅವರನ್ನೇನೆಲ್ಲ ದೇವ್ರು ನಷ್ಟಗೊಳಿಸಾನ? ಕೆಟ್ಟ ಜನರು ಇಲ್ವಾ? 100ರಲ್ಲಿ 90% ಇದ್ದಾರೆ, ಎಲ್ಲರನ್ನೂ ಸಾಯಿಸಿದ್ದಾನ? ಇಲ್ಲ, ಅವ್ರ ಕರ್ಮಾನುಸಾರವಾಗಿ ಬದುಕ್ತಾ ಇದ್ದಾರಲ್ವಾ, ಹಾಗೆ ಆತ್ಮಗಳು ಕೂಡ ಇರ್ತಾವೆ. ಅದಕ್ಕೋಸ್ಕರ ನೀವೆಲ್ಲಿರ್ಬೇಕು ಅಲ್ಲಲ್ಲಿ ಹೋಗ್ಬಿಟ್ಟು ಆ ಮಂತ್ರವನ್ನ ಹೇಳ್ತಾರೆ, ಹೀಗೆ ಎಂಥದ್ದು ಉಫ್ ಅಂತಾರೆ, ಅಥವಾ ಎಂಥದ್ರೆಲ್ಲಾರು ಬಡಿತಾರೆ, ಅವ್ರ ಮಂತ್ರ ಹೇಳ್ತಾರೆ, ಆಮೇಲೆ ಆತ್ಮ ಸಮಸ್ಯೆ ನಿವಾರಣೆ ಮಾಡ್ತಾರೆ. ಹೀಗೆಲ್ಲ ಹೋಗ್ಬೇಡಿ, ಅದೆಲ್ಲ ಮೋಸ. ಯಾರಿಗೆ ಸಿದ್ಧಿ ಲಭ್ಯವಾಗಿರುತ್ತೆ ಆಗ ದೈವಶಕ್ತಿ ಹತ್ರ ಧಾರ್ಮಿಕ ಕಾನೂನು ಅವರೇ, ಸ್ವಯಂ ಧರ್ಮ ಕಾನೂನು ಅವರೇ. ಹಾಗಾಗಿ ಅವರು ನಿಯಂತ್ರಣವನ್ನು ಮಾಡ್ತಾರೆ, ಅವರು ದುಷ್ಟಶಕ್ತಿಗಳಿಗೆ ಶಿಕ್ಷಿಸ್ತಾರೆ. ಅದು ಆ ಆತ್ಮಗಳ ಕರ್ಮಾನುಸಾರವಾಗಿ. ಸುಮ್ಸುಮ್ನೆ ಯಾರನ್ನ ನಷ್ಟಗೊಳಿಸ್ಲಿಕ್ಕಾಗೋದಿಲ್ಲ. ಈ ಜಗತ್ತಿನಲ್ಲಿ ಯಾವುದೂ ಆ ತರ ನಡೆಯೋದಿಲ್ಲ, ಎಲ್ಲೂ ಕೂಡ ಅನ್ಯಾಯ ನಡೆಯೋದಿಲ್ಲ. ಅನ್ಯಾಯ ನಡೆದಿರೋದಕ್ಕೇನೆ ಆ ಲೆಕ್ಕಾಚಾರ. ಹಾಗಾಗಿ ಮನುಷ್ಯನಿಗೂ ಕೂಡ ಲೆಕ್ಕ ಇದೆ, ಆತ್ಮಕ್ಕೂ ಕೂಡ ಲೆಕ್ಕ ಇದೆ. ಮಂತ್ರವನ್ನ ಹೇಳಿದ ಮಾತ್ರಕ್ಕೆ ಸಿದ್ಧಿ ಲಭ್ಯ ಆಗಿಲ್ಲದಿದ್ದರೆ ಅವರು ಮಂತ್ರವನ್ನ ಹೇಳಿದ್ರೆ ಯಾರು ಕಾರ್ಯ ಮಾಡೋರು ಇರೋದಿಲ್ಲ. ಮಂತ್ರ ಹಾಗೆ ಕಾರ್ಯ ಮಾಡೋದಿಲ್ಲ, ದೈವಶಕ್ತಿ ಇರ್ತಾರೆ, ಇದ್ದೇ ಕಾರ್ಯವನ್ನು ಮಾಡೋದು. ಅದಕ್ಕೋಸ್ಕರ ಮಂತ್ರವನ್ನ ಪಠಣೆಯನ್ನ ಮಾಡುವ ಮೂಲಕ ದುಷ್ಟಶಕ್ತಿಗಳನ್ನ ನಷ್ಟಗೊಳಿಸ್ಲಿಕ್ಕೆ ಆಗೋದಿಲ್ಲ. ಯಾರು ಕ್ಲೀನ್ ಮಾಡ್ತೀವಿ ಅಂತಾರೆ ಅಥವಾ ದುಷ್ಟಶಕ್ತಿಯನ್ನು ನಷ್ಟಗೊಳಿಸ್ತೀವಿ ಅಂತಾರೆ, ಅವ್ರಿಗೆ ಅಂತಹ ಯೋಗ್ಯತೆ ಇರಬೇಕು, ಅಂತ ಸಿದ್ಧಿ ಶಕ್ತಿ ಸಾಧನೆಯನ್ನ ಸಿದ್ಧಿಯನ್ನು ಪಡ್ಕೊಂಡು ಸಾಧನೆಯನ್ನ ಮಾಡಿರ್ಬೇಕು. ಸಾಧನೆಯನ್ನ ಮಾಡದೆ ಹೊರತು ಆ ರೀತಿಯಾದಂತಹ ಆಚರಣೆ ಮಾಡ್ಲಿಕ್ಕೆ ಬರೋದಿಲ್ಲ. ಬೇಕಾದ್ರೆ ನೀವು ಅವರು ನಡೆನುಡಿಗಳನ್ನ ಗಮನಿಸ್ಬೋದು. ಯಾರು ಎಲಡಿಕೆ ಹಾಕ್ತಾರೆ, ಕಡಿಪುಡಿ ಹಾಕ್ತಾರೆ, ಪಿಚ್ ಉಗಿತಾರೆ, ನಶ ಹಾಕ್ತಾರೆ, ಕೆಟ್ಟ ನಡೆ ಇಟ್ಕೊಂಡಿರ್ತಾರೆ, ಡ್ರಿಂಕ್ಸ್ ಮಾಡ್ತಾರೆ, ಕೆಟ್ಟ ನಡೆ ಇಟ್ಕೊಂಡು ಸ್ಮೋಕ್ ಮಾಡ್ತಾರೆ ಇತ್ಯಾದಿ, ಈ ವ್ಯಭಿಚಾರ ಕಾರ್ಯಗಳನ್ನ ಮಾಡ್ತಾರೆ ಇತ್ಯಾದಿ. ಸಿದ್ಧಿಯನ್ನು ಪಡೆದಿರ್ತಕ್ಕಂಥ ಮಾಂಸಾಹಾರ ಸೇವನೆ ಮಾಡೋದಿಲ್ಲ, ಸಿದ್ಧಿ ಹೊರಟೋಗೋದು. ಅವ್ರೇನು ಸೇವನೆ, ಈ ತರದಲ್ಲೆಲ್ಲ ಲಕ್ಷಣಗಳು ಕಂಡು ಬಂದ್ರೆ ಬೈತಕ್ಕಂಥದ್ದು ಬಾಯಿಗೆ ಬಂದ ಹಾಗೆ ದುಷ್ಟ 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 ಕೆಟ್ಟ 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 ಪದಗಳನ್ನ ಬೈತಕ್ಕಂಥದ್ದು, ಅದರಲ್ಲೂ ಕೀಳು ಪದಗಳನ್ನ, ಅಸಹ್ಯಕರ ಅಶ್ಲೀಲ ಪದಗಳನ್ನ ಬೈತಕ್ಕಂಥದ್ದು. ಈ ತರ ಬೈದ್ರೆ ನೀವು ಯಾವುದೇ ಕಾರಣಕ್ಕೂ ಅವ್ರ ಹತ್ರ ಹೋಗ್ಬೇಡಿ, ಅವ್ರ ಹತ್ರ ಸಿದ್ಧಿ ಇರೋದಿಲ್ಲ, ಶಕ್ತಿ ಇರೋದಿಲ್ಲ. ಹಾಗಾಗಿ ಆ ಥರ ಹೋದ್ರೆ ನೀವು ಮೋಸಕ್ಕೆ ಒಳಗಾಗೋದು. ಅವ್ರ ಹತ್ರ ಇದ್ರೂನು ಕೂಡ ಯಾವ್ದಾದ್ರು ದುಷ್ಟಶಕ್ತಿ ಇರುತ್ತೆ, ಸ್ವಲ್ಪ ಕಡಿಮೆ ಮಾಡೋದು, ಮತ್ತೆ ನಂತರ ಮತ್ತೆ ನಿಮ್ಮನ್ನು ಬರುವಂತ ಮಾಡೋದು. ಹೀಗೆ ಓಡಾಡ್ಸಿ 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 ಆ ಮನುಷ್ಯನ ದೇಹದಲ್ಲಿ ಇರ್ತಕ್ಕಂಥ ರಕ್ತವನ್ನ ಹೀರೋದು, ಶಕ್ತಿಯನ್ನ ಹೀರೋದು, ಆತ್ಮವನ್ನ ಆ ಕನಿಷ್ಠ ಮಟ್ಟಕ್ಕೆ ತಂದು ಅವರಿಗೆ ಅಕಾಲ ಮೃತ್ಯುವಿಗೆ ಗುರಿ ಮಾಡೋದು. ಯಾರು ಪರಿಹಾರಕ್ಕೆ ಹೋಗ್ತಾರೆ ಅವರನ್ನು ಮಾಡ್ತಾರೆ, ಯಾರು ತಂತ್ರ ಮಂತ್ರ ಮಾಡ್ಸೋಕ್ ಹೋಗ್ತಾರೆ ಅವರನ್ನು ಮಾಡ್ತಾರೆ. ಕೆಟ್ಟವರು ಯಾರಿಗೂ ಕೂಡ ಎಂದಿಗೂ ಕೂಡ ಒಳ್ಳೆಯವರಾಗ್ಲಿಕ್ಕೆ ಸಾಧ್ಯ ಇಲ್ಲ, ಯಾಕೆಂದ್ರೆ ಅವ್ರ ಹತ್ರ ಒಳ್ಳೆತನ ಇಲ್ಲ.
ಯಾರಲ್ಲಿ ಯಾವ್ದಿರುತ್ತೆ ಅದನ್ನೇ ಕೊಡ್ತಾರೆ. ಭಗವಂತನಲ್ಲಿ ಒಳ್ಳೆತನ ಇದೆ, ಭಗವಂತ ಒಳ್ಳೆಯದು, ಅದರಿಂದಾಗಿ ಅವ್ರ ಹತ್ರ ನೀವು ಹೋದಂತಹ ಪಕ್ಷದಲ್ಲಿ ನಿಮ್ಗೆ ಒಳಿತು ಲಭ್ಯ ಆಗುತ್ತೆ. ಯಾರು ಕೆಟ್ಟವ್ರು ಇರ್ತಾರೆ ಅವರು ಬೇರೆಯವರಿಗೆ ಒಳಿತು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ, ಏಕೆಂದ್ರೆ ಅವರಲ್ಲಿ ಒಳ್ಳೆತನನೇ ಇಲ್ಲ. ಆತ್ಮಗಳಾಗಿರ್ಬೋದು, ದೇಹಗಳಾಗಿರ್ಬೋದು. ಯಾರು ಕೆಟ್ಟವರು? ಕೆಟ್ಟವರಂದ್ರೆ ಯಾರು? ತನಗೆ ಹಾನಿ ಮಾಡಿಕೊಳ್ಳುವವರು, ಇತರರಿಗೆ ಹಾನಿ ಮಾಡುವವರೇ ಕೆಟ್ಟವರು. ಯಾವ ಕಾರಣದಿಂದ? ಯಾವುದೇ ಆಚರಣೆ ಆಗಿರ್ಬೋದು, ಅವರ ದೇಹದ ರಕ್ಷಣೆಗೆ, ಶುದ್ಧತೆಗೆ, ಆಚರಣೆಗೆ ಸಂಬಂಧಪಟ್ಟಂತೆ ಯಾವುದೊಂದು ಹಾನಿಯ ಕಾರ್ಯಗಳನ್ನು ಮಾಡಿದ್ರು ಕೂಡ ಮನುಷ್ಯ ಸ್ವಯಂಗೂ ಹಾನಿ, ಬೇರೆಯವ್ರಿಗೂ ಹಾನಿ, ಆತ್ಮ ಸ್ವಯಂಗೂ ಹಾನಿ, ಬೇರೆಯವ್ರಿಗೂ ಹಾನಿ. ಹಾಗಾಗಿ ಅವರು ಕೆಟ್ಟವರು. ಯಾರು ತನ್ನ ಬಗ್ಗೆ ತನಗೆ ಕಲ್ಯಾಣದ ಬಗ್ಗೆ ಚಿಂತೆ ಇಲ್ಲ, ಯಾರು ತನಗೋಸ್ಕರ ಒಳಿತು ಮಾಡ್ಕೊಳ್ಳಲ್ಲ, ಒಳಿತು ಅನ್ನುವ ಕಾರಣಕ್ಕೆ ಅನ್ಯ ಹಾನಿಕಾರಕ ಕಾರ್ಯಗಳನ್ನು ಮಾಡ್ತಾರೆ. ಇನ್ನೊಬ್ಬರಿಗೆ ಹಾನಿಯನ್ನು ಉಂಟು ಮಾಡಿ ತಾನು ಸುಖವಾಗಿರ್ತಕ್ಕಂಥದ್ದು ಇಡೀ ಜಗತ್ತಿನಲ್ಲಿ ಯಾವುದು ಸಾಧ್ಯ ಇಲ್ಲ. ಇಂದಲ್ಲೇ ನಾಳೆ ಲೆಕ್ಕಾಚಾರಕ್ಕೆ ಬಂದೇ ಬರುತ್ತೆ. ಹಾಗಾಗಿ ತನಗೂ ಕೂಡ ಒಳಿತು ಮಾಡ್ಕೋಬೇಕು, ಇತರರಿಗೂ ಕೂಡ ಒಳಿತು ಮಾಡ್ಕೋಬೇಕು. ಇಲ್ಲ ನಮ್ಗೆ ಇತರರಿಗೆ ಮಾಡ್ಲಿಕ್ಕೆ ಆಗೋದಿಲ್ಲ, ಬ್ರಹ್ಮಾಸ್ಮಿ ತತ್ವ ಎಲ್ಲರಲ್ಲೂ ಇದೆ, ಅವ್ರಿಗೆ ಅವ್ರು ಮಾಡ್ಕೋತಾರೆ. ನಿಮ್ಗಾದ್ರೂ ಆ ಮನುಷ್ಯನಿಗಾದ್ರೂ ಸ್ವಯಂ ಒಳ್ಳೇದ್ ಮಾಡ್ಕೋಬೇಕು. ಈ ಲಕ್ಷಣ ಯಾರಲ್ಲಿ ಇರೋದಿಲ್ಲ, ನಿಮ್ ನೆನ್ಪಿರ್ಲಿ, ಅವ್ರಿಗೆ ಯಾವುದೇ ಸಿದ್ಧಿ ಶಕ್ತಿ ಲಭ್ಯ ಆಗಿರೋದಿಲ್ಲ. ಈ ಸೆಂಟೆನ್ಸ್ ನೀವು ತಗೋಬೇಕು. ಮೊದಲು ಅವ್ರಿಗೆ ಒಳಿತು ಮಾಡ್ಕೊಳ್ತಕ್ಕಂಥ ಅವರಲ್ಲಿ ಸದ್ಗುಣಗಳಿರಬೇಕು. ಅವ್ರಿಗೆ ಒಳಿತು ಮಾಡ್ಕೊಳ್ತಕ್ಕಂಥ ಯಾವುದೇ ಒಂದು ಜೀವಕ್ಕೂ ಕೂಡ ಹಾನಿ ಮಾಡಬಾರ್ದು ಅವ್ರು. ಅದು ಮನುಷ್ಯನ ರೂಪದಲ್ಲಲ್ಲ, ಆತ್ಮದ ರೂಪದಲ್ಲಲ್ಲ, ಪ್ರಾಣಿ ಪಕ್ಷಿ ಜೀವ ಜಂತು ಎಲ್ಲವನ್ನೂ ಕೂಡ ನೋಡ್ಬೇಕು, ಲೆಕ್ಕಾಚಾರ ಮಾಡ್ಬೇಕು. ಯಾರಿಗೂ ಕೂಡ ಹಾನಿ ಮಾಡ್ಲಿಕ್ಕೆ ಬರೋದಿಲ್ಲ. ಅದಕ್ಕೆ ಭಗವಂತ ನೀರಲ್ಲೂ ಕೂಡ ಜೀವವನ್ನು ಬಿಟ್ಟಿದ್ದಾನೆ, ಅವು ಪಾಡಿಗೆ ಬದುಕ್ಲಿ ಅಂತ. ಚಿಟ್ಟೆಗಳನ್ನು ಬಿಟ್ಟಿದ್ದಾನ, ಪಕ್ಷಿಗಳನ್ನು ಬಿಟ್ಟಿದ್ದಾನ, ಅವು ಪಾಡಿಗೆ ಅವು ಬದುಕ್ಲಿ ಅಂತ. ಭಗವಂತಾನೇ ಬಿಟ್ಟಿರ್ಬೇಕಾದ್ರೆ ಮನುಷ್ಯ ಆತರ ಮಾಡ್ಲಿಕ್ಕೆ ಬರೋದಿಲ್ಲ, ಆತ್ಮಗಳ ಆತರ ಮಾಡ್ಲಿಕ್ಕೆ ಬರೋದಿಲ್ಲ. ಯಾರಲ್ಲಿ ಸದ್ಗುಣಗಳಿರ್ತಾವೋ ಅವರಲ್ಲಿ ಸಿದ್ಧಿ ಇರುತ್ತೆ, ಯಾರಲ್ಲಿ ದುರ್ಗುಣಗಳು ಇರ್ತಾವೋ ಸಿದ್ಧಿ ಇರೋದಿಲ್ಲ, ದುಷ್ಟಶಕ್ತಿಗಳಿರ್ತಾವೆ. ಅವ್ರ ಹತ್ರ ದುಷ್ಟತೆ ಇದ್ದಾಗ ಪರಿಹಾರ ಲಭ್ಯ ಆಗೋದಿಲ್ಲ, ಹಾನಿಕಾರಕ ಲಭ್ಯ ಆಗೋದು. ಇದನ್ನು ಗಮನಿಸಿ. ಹಾಗಾಗಿ ಮಂತ್ರಗಳನ್ನ ಹೇಳುವ ಮೂಲಕ, ತಾಂತ್ರಿಕ ಮಂತ್ರ, ವೈದಿಕ ಮಂತ್ರ, ಶಾಬರ ಮಂತ್ರ ಇತ್ಯಾದಿ ಮಂತ್ರಗಳನ್ನ ಹೇಳುವ ಮೂಲಕ ಆತ್ಮದ ಸಮಸ್ಯೆ ನಿವಾರಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಬೇಕಾದ್ರೆ ನೀವು ಹೇಳ್ಬೋದು ಮಂತ್ರನ, ಏನು ಒಂದ್ ವಾರ, 2 ದಿನ, 5 ದಿನ ಈಗ ಹೇಳಲಿಕ್ಕಾಗೋದಿಲ್ಲ. ಸಂಕಲ್ಪ ಮಾಡ್ಕೊಂಡು 21 ಸಾರಿ ಹಾಗೆ ಹೀಗೆ ಅಂತ ಅನ್ಕೊಂಡು ಮತ್ ನಿಮಗ್ ನೀವು ಪ್ರೊಟೆಕ್ಟ್ ಮಾಡ್ಕೋಬಹುದು, ನಿಮಗ್ ನೀವು ಕ್ಲೀನ್ ಮಾಡ್ಕೋಬಹುದು ಅಂತ ಅಂದ್ರೆ ಅವನಿಗೂ ನೀವು ಅವಳಿಗೂ ನಿಮ್ಗೆ ಏನ್ ವ್ಯತ್ಯಾಸ? ಯಾರು ನಾವು ಮಂತ್ರ ಗೊತ್ತಿದೆ ನಾವು ಕ್ಲೀನ್ ಮಾಡ್ತೀವಿ ಇಲ್ಲ ಸಮಸ್ಯೆ ನಿವಾರಣೆ ಮಾಡ್ತೀವಿ ಅನ್ನೋರ್ಗೇನು ವ್ಯತ್ಯಾಸ ಇದೆ ಹೇಳಿ ನೋಡೋಣ. ಆ ರೀತಿಯಾಗಿರಲ್ಲ. ಅದರದ್ದೇ ಆದಂಥ ಸಾಧನೆ, ಅದರದ್ದೇ ಆದಂತಹ ವಿಧಾನ, ಅದರದ್ದೇ ಆದಂತಹ ಕಾರ್ಯಾಚರಣೆ. ಹಾಗೆ ದೇಹ ಕೂಡ ಅದೇ ರೀತಿಯಾಗಿ ಬದುಕಬೇಕು ಸಕಾರಾತ್ಮಕವಾಗಿ. ಹಾಗಿಲ್ದಿದ್ದ ಪಕ್ಷದಲ್ಲಿ ಆಗೋದಿಲ್ಲ. ಅದಕ್ಕೋಸ್ಕರ ಮೋಸ ಹೋಗ್ಬೇಡಿ. ಆ ಥರದಲ್ಲೆಲ್ಲ ಭಗವಂತನ ದೇವಾಲಯಕ್ಕೆ ಬೇಕಾದ್ರೆ 100 ಸಾರಿ ನೀವು ಹೋಗಿ ಅನ್ಯಾಯ ಆಗೋದಿಲ್ಲ, ಮೋಸ ಆಗೋದಿಲ್ಲ. ಆದ್ರೆ ಹಾನಿಕಾರಕ ಜನರ ಹತ್ರ ಆ ರೀತಿಯಾಗಿ ಹೋಗಿ ನಿಮ್ಮ ಪರಿಹಾರಗಳಿಗೆ ಸಂಬಂಧಪಟ್ಟಂತೆ ಕಾರ್ಯಾಚರಣೆಯನ್ನು ಮಾಡ್ತಕ್ಕಂಥದ್ದು ಸೂಕ್ತ ಅಲ್ಲ. ಈ ವಿಷಯ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಮಂತ್ರದ ಸದ್ಬಳಕೆ ಆಗ್ಬೇಕು, ದುರ್ಬಳಕೆ ಆಗ್ಬಾರ್ದು. ಮಂತ್ರದ ಸಹಾಯವನ್ನ ಪಡೆದು ಒಬ್ರಿಗೆ ಅನ್ಯಾಯವನ್ನು ಮಾಡ್ತಕ್ಕಂಥದ್ದಾಗ್ಬಾರ್ದು.
ಹಾಗಾಗಿ ಮಂತ್ರ ಅಂತಿದ್ರೂ ಕೂಡ ಹೇಗೆ ಕಾರ್ಯ ಮಾಡುತ್ತೆ ಅನ್ನೋದನ್ನ ಅವಶ್ಯವಾಗಿ ನೀವು ತಿಳಿದಿರ್ಬೇಕು. ಅದರ ಕಾರ್ಯವಿಧಾನದ ಬಗ್ಗೆ ನಿಮಗೆ ಗೊತ್ತಾದ್ರೆ ಆಗ ಮಾತ್ರ ನೀವು ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳಲು ಸಾಧ್ಯ. ಒಂದ್ಸಾರಿ ಅಂತ ವಿಭಾಗಕ್ಕೆ ನೀವು ಹೋಗಿ ಸಂಪರ್ಕವನ್ನ ಕೊಟ್ರಾಯ್ತು, ಮುಗೀತು. ಈಗ ಬಟ್ಟೆಗಳನ್ನ ತಗೋದ್ರೆ, ಜನರ ಚಪ್ಪಲಿ ತಗೋದ್ರೆ, ಬೆವರು ಇರ್ತಕ್ಕಂಥ ಯಾವುದೋ ಒಂದು ವಸ್ತುಗಳನ್ನ ತಗೊಂಡು ಹೋದ್ರು, ಒಂದು ಪುಸ್ತಕ ಎಂಥದ್ದಾದ್ರೂ, ಒಂದು ಪೆನ್, ಪುಸ್ತಕ ಏನಾದ್ರೂ ಆಗಿರ್ಬೋದು, ಮನುಷ್ಯನಿಗೆ ಸಂಬಂಧಪಟ್ಟಂತೆ, ಆ ಊರ್ಜೆಗೆ ಸಂಬಂಧಪಟ್ಟಂತೆ ಒಂದ್ಸರಿ ಅವರು ಕನೆಕ್ಟಿವಿಟಿ ತಗೊಂಡ್ರೆ ಆ ಜನ ಆ ತಂತ್ರಮಂತ್ರ ಮಾಡಿರ್ತಾರಲ್ಲ, ಹಿಡ್ಕೊಂಡಿರ್ತಾರಲ್ಲ, ಸೂಕ್ಷ್ಮ ಶರೀರನ ಕನೆಕ್ಟಿಗೆ ತಗೊಂಡು ನಿಯಂತ್ರಣಕ್ಕೆ ತಗೊಂಡಿರ್ತಾರಲ್ಲ, ಅದರಿಂದ ಹೊರಬರೋದು ಎಷ್ಟು ಕಷ್ಟ ಇದೆ ಗೊತ್ತಾ? ಜನ ಹಾಗೆ ಹೋಗಿ ಅವ್ರಿಗೆ ವಾಗ್ದಾನ ಆಗಿರ್ಬೋದು, ಮಾತಾಗಿರ್ಬೋದು, ಅದನ್ನ ಕೊಡೋದ್ರ ಮೂಲಕನೂ ಕೂಡ ಏನಾಗುತ್ತೆ, ಸಿಕ್ಕಾಕೋತಾರೆ. ಆಗ ಹೊರಬರ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಸ್ವಲ್ಪ ಪರಿಹಾರಕ್ಕೆ ನಿಧಾನ ಆದ್ರೂ ಚಿಂತೆ ಇಲ್ಲ, ಹಾನಿಕಾರಕ ಹೋಗ್ಬೇಡಿ. ಬಾಣ್ಲಿಯಿಂದ ನೇರವಾಗಿ ಬೆಂಕಿಗೆ ಬಿದ್ದಂತೆ ಹಂಗೋಗ್ಬಾರ್ದು. ಗಮನಿಸಿ, ನಿಮ್ಮ ಮೇಲೆ ನಿಮ್ಗೆ ನಂಬಿಕೆ ಇರ್ಲಿ. ನೀವು ಎಲ್ಲಿಗೆ ಹೋಗ್ತಿದ್ರು ನಿಮ್ಮ ಮನೆಯಲ್ಲೇ ಪೂಜೆ ಮಾಡಿ, ದೇವಸ್ಥಾನಕ್ಕೆ ಸಕಾರಾತ್ಮಕ ಪೂಜಾ ಕೈಕರ್ಯ ಎಲ್ಲಿ ನಡೀತಾ ಇರ್ತಾ ಪ್ರಾಣಿಗಳ ಹತ್ಯೆ ಎಲ್ಲಿ ಆಗೋದಿಲ್ಲ ಅಂತ ದೇವಾಲಯಗಳಿಗೆ ನೀವು ಅವಶ್ಯವಾಗಿ ಹೋಗಿ ನೀವು ಭಗವಂತನಲ್ಲಿ ಶರಣಾಗತಿ ಅದೇ ಸಮಸ್ಯೆ ನಿವಾರಣೆ 100% ನಿಮ್ಮಲ್ಲಿ ಆ ಸಮರ್ಪಣೆ ಇದ್ರೆ ನಿವಾರಣೆ ಆಗುತ್ತೆ. ಆದ್ರೆ ಹಾನಿಕಾರಕ್ಕೆ ಹೋಗೋದಕ್ಕಿಂತ ಮುಂಚೆ 10 ಸಾರಿ ನೀವು ಯೋಚನೆ ಮಾಡಿ. ಕೇವಲ ಮಂತ್ರದ ಮೂಲಕ ಸಮಸ್ಯೆಗಳು ಪರಿಹಾರ ಆಗೋದಿಲ್ಲ. ಆ ಮಂತ್ರ ಶಕ್ತಿಯ ದೈವ ಯಾರಿರ್ತಾರೆ ಅವರಿಂದ ಪರಿಹಾರ ಆಗೋದು. ಆ ದೈವಶಕ್ತಿ ಅನುಗ್ರಹ ಲಭ್ಯ ಆಗ್ಬೇಕಂದ್ರೆ ಆ ಸಾಧಕ ಆ ಥರ ಕಾರ್ಯ ಮಾಡಿರ್ಬೇಕು. ಯಾರೇ ಆಗಿರ್ಬೋದು, ಹೆಣ್ಣು ಗಂಡು, ಮನೆಯಲ್ಲಿರೋದು, ಹೊರಗಡೆ ಇರೋರು ಯಾರೇ ಆಗಿರ್ಬೋದು, ಆ ಮಂತ್ರದ ಬಲದ ಮೂಲಕ ಕಾರ್ಯವನ್ನು ಮಾಡ್ಬೇಕಂದ್ರೆ ದೈವಶಕ್ತಿ ಅನುಗ್ರಹ ಇರ್ಬೇಕು. ಯಾಕಂದ್ರೆ ಮನುಷ್ಯ ಸ್ವಯಂ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗೆ ಮಂತ್ರದ ಮೂಲಕ ಕಾರ್ಯವನ್ನು ಮಾಡ್ತಾನಂದ್ರೆ ಆಗಲ್ಲ, ದೈವಶಕ್ತಿ ಇರ್ತಾರೆ, ಅವರು ಕಾರ್ಯ ಮಾಡೋದು, ಅವರು ಆದೇಶ ಕೊಡೋದು, ಅವರು ಆಧ್ಯಾತ್ಮಿಕ ಕಾನೂನನ್ನು ನಡೆಸೋದು. ಅದರಿಂದಾಗಿ ಈ ಒಂದು ಕಾರಣಕ್ಕೆ ಪರಿಹಾರಗಳು ಲಭ್ಯ ಆಗ್ತವೆ. ಮನುಷ್ಯ ಸ್ವಯಂ ಆ ರೀತಿಯಾಗಿ ನಿಯಂತ್ರಕನಾಗಲಾರ, ಅವನಿಗೆ ಆ ಶಕ್ತಿ ಇಲ್ಲ. ಕರ್ಮಫಲ ಅನುಭವಿಸಲು ಬಂದಿರತಕ್ಕಂಥದ್ದು ಜೀವ. ಹಾಗಾಗಿ ಒಂದು ಮಾಧ್ಯಮ ಆಗುತ್ತೆ, ಆದ್ರೆ ಅದು ಕಾನೂನಾಗಲ್ಲ, ದೈವಶಕ್ತಿ ಆಗೋದಿಲ್ಲ. ಇದನ್ನ ನೆನಪಿರ್ಲಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರಮಂತ್ರ ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮ್ಯಾಕ್ಸಿಮಮ್ ದೋಷ ಇದ್ರೂ ಬೇರೆ ತಂತ್ರಮಂತ್ರ ಕಾರಣ ಇದ್ರೂ 50% ನೀವು ದೂರೀಕರಿಸ್ಕೊಳ್ಬೋದು. ಆದ್ರೆ ಸಂಪೂರ್ಣವಾಗಿ ಅದು ಹೋಗ್ಬೇಕಂದ್ರೆ ಅದಕ್ಕೆ ಬಂದಿರತಕ್ಕಂಥ ಕಾರಣ ಏನು ಅದನ್ನ ತಿಳ್ಕೊಳ್ಳಿ. ತಂತ್ರಮಂತ್ರ ಅನ್ಯಾಯದಿಂದ ಮಾಡಿದ್ರೆ ಬೇಗ ಬೇಗ ನಿವಾರಣೆ ಆಗುತ್ತೆ. ದೋಷ ಇದ್ರೆ ಆಗೋದಿಲ್ಲ. ದೋಷ ಇದ್ರೆ ನೀವು ಪರಿಶೀಲನೆ ಮಾಡ್ಕೊಂಡು ಪರಿಹಾರನೇ ಮಾಡ್ಕೋಬೇಕು. ಲಕ್ಷ್ಮೀ ಪ್ರಕೃತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೇಲಿ, ಅಂಗಡಿ ಮೇಲೆ, ಮುಂಗಟ್ಟುಗಳಲ್ಲಿ, ಹೊರಗಡೆ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ಹೊರಗಡೆ ಕೈಗಳು ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ನೇರ ಭೇಟಿಗೆ ಅವಕಾಶ ಇದ್ದರೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. Thanks for watching.